ನೋಡಿ, ಕಳೆದ ಚುನಾವಣೆಯಲ್ಲಿ ಸುಮಲತಾ ಚುನಾವಣೆಗೆ ನಿಂತಾಗ ಹೆಚ್ಚು ಸುಮಲತಾಗೆ ಓಟ್ ಹಾಕಿ ಗೆಲ್ಲಿಸಿದವರು ಯಾರು ಅಂದ್ರೆ ಮಂಡ್ಯದ ಮಹಿಳೆಯರು. ಆಕೆ ಯಾವಾಗ ಸೆರಗೊಡ್ಡಿ, ನಾನು ಸೆರಗೊಡ್ಡಿ ಬಂದಿದ್ದೀನಿ ಅಂತ ಒಂದು ಎಮೋಷನಲ್ ಆಗಿ ಚುನಾವಣಾ ಪ್ರಚಾರ ಭಾಷಣಗಳನ್ನ ಮಾಡಿದ್ರು, ಆಗಲೇ ನಮ್ಮ ಮಂಡ್ಯದ ತಾಯಿಂದಿರು ಸುಮಲತಾನ ಗೆಲ್ಲಿಸಿ ಆಗಿತ್ತು. ನಾವೆಲ್ಲ ದಡ್ರು ಏನ್ ಮಾಡ್ತಿದ್ವು ಅಂದ್ರೆ ನಿಖಿಲ್ ಗೆಲ್ಲಿ ಅಂತ ಹೇಳ್ತಾ ಇತ್ತು. ನಮ್ಗೆ JDS ಗೆಲ್ಬೇಕು ಅಂತ ಆಸೆ ಇತ್ತು. ಯಾಕೆ ಗೊತ್ತಾ? ಒಕ್ಕಲಿಗರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. JDS ಒಂದು ಕಾಂಗ್ರೆಸ್ಗೆ ಪರ್ಯಾಯವಾದ ಪಕ್ಷವಾಗಿರಲಿ ಅಂತ ಹೇಳಿ, ಒಂದು ಕಾಂಗ್ರೆಸ್ ಒಂದು ಕನ್ನಡದ ಅಸ್ಮಿತೆಯನ್ನು, ಕಾಂಗ್ರೆಸ್ ಕೂಡ ಹಿಂದಿಯ ಹೈಕಮಾಂಡ್ನ ಅಡಿಯಲ್ಲಿ ಬರುವಂತ ಒಂದು ಪಕ್ಷ, ಬಿಜೆಪಿನೂ ಅದೇ ತರದ ಪಕ್ಷ, ಕನ್ನಡಿಗರದೊಂದು ಪಕ್ಷ ಇಲ್ವಲ್ಲ, JDS ಇದ್ರೆ ಇದನ್ನ ಪೂರೈಸಬಹುದೇನೋ ಅನ್ನುವ ಆಸೆಯಿಂದ ನಾವು JDSನ ಕನ್ನಡದ ಪಕ್ಷ ಅಂತ ಹೆಮ್ಮೆಯಿಂದ ಕರೀತಾ ಇತ್ತು. ತುಂಬಾ ಜನ ಹೇಳೋರು, ಅವ್ರು ನಂಬಕ್ ಹೋಗ್ಬೇಡ, ಯಾವತ್ತು ಬೇಕಾದ್ರೂ ಅವರು ಬಣ್ಣ ಬದಲಾಯಿಸ್ತಾರೆ ಅಂತ. ಹಸಿರು ಶಾಲನ್ನು ತೆಗೆದು ಕೇಸರಿ ಶಾಲಿನ ಬಣ್ಣ ಹಾಕೊಂಡಿದ್ದು ಒಂದು ಸಂಕೇತ ಅಷ್ಟೇ. ನನ್ಗನ್ಸುತ್ತೆ kumaraswamy ಅವರಿಗೆ ಹೇಳ್ಬೇಕು ಅಂತ ಅನ್ಸುತ್ತೆ, ಹೊಡೀರಿ ಒಂದು ಚಪ್ಪಾಳಿ, ಪರವಾಗಿಲ್ಲ. kumaraswamy ಅವರಿಗೆ ಏನ್ ಹೇಳ್ಬೇಕು ಅಂತಂದ್ರೆ, ಸ್ವಾಮಿ ನೀವೇನೋ ಹೋದ್ರಿ ನಿಜ, ದೇವೇಗೌಡರಿಗೆ ಅದು ಇಷ್ಟ ಇಲ್ಲ ಕಣ್ರಿ, ಪಾಪ ಟಿವಿಲಿ ನೋಡಿರ್ಬೋದು ನೀವು, ಅವ್ರು ದೇವೇಗೌಡರು ಮಾತಾಡಕ್ಕೆ ಬಿಡ್ತಾ ಇರ್ಲಿಲ್ಲ kumaraswamy ಅವರು. ಅಯ್ಯೋ ಪೇಶ್ವೆ ಅದು ಇದು ಅಂತೆಲ್ಲ ಬೈಕೊಂಡು ಕೂತಿದ್ದವ್ರು ಇದ್ದಕ್ಕಿದ್ದಂಗೆ ಹೊರಟೋದ್ರಲ್ಲ. ನಾನು ನನ್ಗೇನ್ ಅನ್ಸುತ್ತೆ ಅಂತಂದ್ರೆ, ಆಯ್ತಪ್ಪ ನೀವು ಹೋದ್ರಿ, ನಿಮ್ಗೇನೋ ಅಧಿಕಾರ ಬೇಕು, ಅಥವಾ ನಿಮ್ಗೆ ಯಾವ್ದೋ ಆತಂಕ ಇರ್ಬೋದು, ಇಡಿ ಗಿಡಿ ರೈಡ್ ಆಗ್ಬೋದು, ಅಥವಾ ಎಲ್ಲೋ ಅಲ್ಲಿ ಪಾರ್ಲಿಮೆಂಟ್ ನಿಮ್ಮ ಅಣ್ಣನ ಮಗನಿಗೆ ಪಾರ್ಲಿಮೆಂಟ್ ಇದು ಹೊರಟೋಗ್ಬಿಡು, ಸದಸ್ಯತ್ವವೇ ಹೋಗ್ಬೋದು ಅನ್ನೋ ಭಯ ಇರ್ಬೋದು. ಹೋಗ್ರಿ, ಕಾರ್ಯಕರ್ತರನ್ನ ಯಾಕೆ ಕರ್ಕೊಂಡು ಹೋಗ್ತೀರಿ? ಮಂಡ್ಯದಲ್ಲಿರುವ, ಹಾಸನದಲ್ಲಿರುವ, mysore, ಕೋಲಾರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಈ ತರದ ಪ್ರಜ್ಞಾವಂತ ಜನ ಇರುವಂತಹ ಪ್ರದೇಶಗಳಲ್ಲಿ JDS ಹೆಚ್ಚು ಜೀವಂತವಾಗಿತ್ತು. ಆದರೆ ಅಲ್ಲಿರುವ ಕಾರ್ಯಕರ್ತರನ್ನ ಇವ್ರೇನಾದ್ರೂ ಒಂದ್ಸರಿ ಬಿಜೆಪಿ ಕರ್ಕೊಂಡು ಹೊರಟೋದ್ರೆ ಒಂದ್ ದಿವಸ ಯಾವತ್ತೋ kumaraswamy ಅವರು ಬಿಜೆಪಿ ಅವರು ಬೈಕೊಂಡು ವಾಪಸ್ ಬರ್ತಾರೆ, ಕಾರ್ಯಕರ್ತರು ವಾಪಸ್ ಬರಲ್ಲ, ಅವರಲ್ಲೇ ಇರ್ತಾರೆ. ಉದಾಹರಣೆ ಹೇಳ್ಬೇಕಾ ನಿಮಗೆ, ಬಂಗಾರಪ್ಪನವ್ರನ್ನ ನೆನಪು ಮಾಡ್ಕೊಳ್ಳಿ. ಬಂಗಾರಪ್ಪ ಕಾಂಗ್ರೆಸ್ನವ್ರ ಮೇಲೆ ಕೋಪ ಮಾಡ್ಕೊಂಡು, ನಾನು ರೈಲಿನ ಎಂಜಿನ್ನು, ನೀ ನನ್ನಿಂದೆ ಡಬ್ಬಿಗಳಿರ್ಬೇಕೇ ಹೊರತು ನಾನು ಯಾರಿಂದನೂ ಹೋಗಲ್ಲ ಅಂತ ಬಿಜೆಪಿಗೆ ಬಂದ್ಬಿಟ್ರು. ಬಿಜೆಪಿಗೆ ಬಂದ್ರು ಬಂಗಾರಪ್ಪನವ್ರ ಸ್ಥಿತಿ ಡಬ್ಬಾ ಸ್ಥಿತಿನೇ. ಅವಾಗ ಅಲ್ಲಿಂದ ಮತ್ತೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಬಂಗಾರಪ್ಪನವ್ರ ಜೊತೆಲಿ ಹೋಗಿದ್ದಂತ ಕಾಂಗ್ರೆಸ್ಸಿನ ಕಾರ್ಯಕರ್ತರಿದ್ರಲ್ಲ, ಒಂದಿಬ್ರು ಶಾಸಕರು ಸೇರಿದಾಗ ಇವತ್ತು ಆ ಹಾಲಪ್ಪ ಅನ್ನೋರು ವಾಪಸ್ ಬಂದಿಲ್ಲ. ಅದೇನೋ ಬೇಳೂರು ಗೋಪಾಲ್ ಕೃಷ್ಣ ಆಮೇಲೆ ಇತ್ತೀಚೆಗೆ ವಾಪಸ್ ಬಂದ್ರು. ಬೇಳೂರು ಗೋಪಾಲ್ ಕೃಷ್ಣ ಕೂಡ ಬಂಗಾರಪ್ಪನವ್ರ ಜೊತೆಲಿ ವಾಪಸ್ ಬರ್ಲಿಲ್ಲ. ತುಂಬಾ ಜನ ಶಿವಮೊಗ್ಗ ಜಿಲ್ಲೆಯ ಕಾರ್ಯಕರ್ತರು ಬಿಜೆಪಿಯಲ್ಲೇ ಉಳ್ಕೊಂಡು ಬಿಜೆಪಿಗೆ ಒಂದು ಬಲವಾಗಿ ಹೋದರು. ಮಂಡ್ಯದಲ್ಲಿ ಅದೇ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. kumaraswamy ಅವರು ಅರ್ಥ ಮಾಡ್ಕೋಬೇಕು ಇದನ್ನ. ನೀವು ಹೋದ್ರೆ ನಮ್ಗೇನು ಆತಂಕ ಇಲ್ಲ, ನೀವು ರಾಜಕಾರಣಿ, ಎಲ್ಲಿ ಏನ್ ಸಿಗುತ್ತೆ ಅಂತ ಕಾಯ್ತಾ ಇರ್ತೀರಿ, ಹೋಗ್ತೀರಿ, ಹೋಗಿ ಸ್ವಾಮಿ ಪರವಾಗಿಲ್ಲ. ಈ ಹುಡುಗರನ್ನೆಲ್ಲ ಯಾಕೆ ಕರ್ಕೊಂಡು ಹೋಗ್ತೀರಿ? ಈ ಹುಡುಗರು ಒಂದ್ಸರಿ ಹೋದ್ರೆ ಅವ್ರನ್ನ ವಾಪಸ್ ತರೋದು ಬಹಳ ಕಷ್ಟ.